ಎಸ್, ನಮ್ಮ dboss ಅವರು ಇವಾಗ ಇತ್ತೀಚೆಗೆ ಬಹಳ ಅಂದರೆ ಬಹಳ ಜಾಗೃತಿಯನ್ನು ಗೊಂಡಿದ್ದಾರೆ. ಯಾಕೆ ಸ್ವಾಮಿ ಅಂತ ನೀವು ಕೇಳೋದೇ ಆದರೆ, ಇವತ್ತು ಆ್ಯಕ್ಚುಲಿ ಕೊರಗಜ್ಜ ಕ್ಷೇತ್ರಕ್ಕೆ ನಮ್ಮ dboss ಅವರು ಬಂದಿದ್ದರು. ಮೀಡಿಯಾದವರೆಲ್ಲ ಬರ್ತಾರೆ, ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ನಮ್ಮ dboss ಅವರು ಸರಿಯಾದ ಸಮಂಜಾಯಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಉತ್ತರಗಳನ್ನು ಕೊಡಲ್ಲ. ಅಂದರೆ TRPಗೆ ಬೇಕಾಗಿರ್ತಕ್ಕಂಥ ಕಂಟೆಂಟ್ಗಳನ್ನು ಕೊಡಲ್ಲ. ಎಸ್, ಅಂದಾಗೆ ಇದು ಸ್ವಲ್ಪ ಟ್ರೋಲ್ ನಡೀತು ಇವತ್ತು. ಕೆಲವು ಜನ ಯಾವ ರೀತಿ ಟ್ರೋಲ್ ಮಾಡಿದರು ಅಂದರೆ, ಬಂದ್ಬಿಟ್ರು ನೋಡಪ್ಪ TRPಗೋಸ್ಕರ dboss ಅವರ ಹಿಂದೆ ಮೈಕ್ ಹಿಡ್ಕೊಂಡು ಭಿಕ್ಷೆಯನ್ನು ಬೇಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಕೆಲವು ಟ್ರೋಲ್ಗಳು ನಡೆದವು. ಆದರೆ ಯಾಕೆ ಈ ರೀತಿ ಟ್ರೋಲ್ಗಳು ನಡೆದವು ಅಂದರೆ, ಆ್ಯಕ್ಚುಲಿ ನಮ್ಮ dboss ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ರು ಮೀಡಿಯಾದವರು. ಅದೇನಪ್ಪ ಅಂದರೆ, ಕೊರಗಜ್ಜ ಈ ಒಂದು ಇದಕ್ಕೆ ದೇವಸ್ಥಾನಕ್ಕೆ ಏನಕ್ಕೆ ಬಂದಿದ್ರಿ ಅಂತ ಕೇಳಿದರೆ, ನಮ್ಮ dboss ಅವರು ಏನಿಲ್ಲ, ಹೀಗೆ ದೇವರಲ್ಲಿ ಏನಾರ ಕೇಳ್ಕೋಬೇಕಾಗಿತ್ತು ಅಂತ ಹೇಳ್ತಾರೆ. ಏನು ಕೇಳ್ಕೊಂಡ್ರಿ ಸರ್ ಅಂತಾರೆ. ಕೇಳ್ಕೊಂಡ್ರೆ ನೀವೇನಾದರೂ ಪರಿಹರಿಸ್ತೀರಾ ಅಂತ ಕೇಳ್ತಾರೆ. ಕೇಳ್ಕೊಂಡಿರೋದು ಈಗಾಗಲೇ ನಿಮಗೆ ಯಶಸ್ಸನ್ನು ತಂದು ಕೊಟ್ಟಿದೆಯಾ ಅಂತ ಕೆಲವರು ಕೇಳಿದ್ರೆ, ಈಗಲೇ ತಾನೇ ಫಸ್ಟ್ ಬಂದಿರೋದು ಅಂತಾರೆ. ಸರ್ ಏನಕ್ಕೋಸ್ಕರ ಸರ್ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ಅಂದರೆ, ಅಂಥದ್ದೇನಿಲ್ಲಪ್ಪ ಅಂತ ಸಿಂಪಲ್ಲಾಗಿ ಮುಗಿಸ್ತಾರೆ. ಅಂದಾಗೆ ನೆಕ್ಸ್ಟು ಮೀಡಿಯಾದವರು, ಸರ್ ಸಿನಿಮಾದ ಬಗ್ಗೆ ಏನು ಹೇಳ್ತೀರಾ, ಅಥವಾ ಎಲ್ಲಿಗೆ ಬಂದು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀರಾ, ಇಲ್ಲೇನಾದರೂ ಚುನಾವಣೆ ಬಗ್ಗೆ ಏನಾದ್ರೂ ಪ್ಲ್ಯಾನ್ ಏನಾರು ಮಾಡ್ಕೊಂಡಿದ್ದೀರಾ ಅಂತೆಲ್ಲ ತುಂಬ ಸಿಕ್ಕಾಪಟ್ಟೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ನಮ್ಮ dboss ಅವರು ಅದೆಲ್ಲ ಮುಂದೆ ಹೇಳ್ತೀನಿ, ಇವಾಗ ಏನದ್ರ ಬಗ್ಗೆ ಮಾತಾಡಲ್ಲ ಅಂತ ಅಲ್ಲಲ್ಲಿಗೇನೆ ನಮ್ಮ dboss ಅವರು ಕಟ್ ಮಾಡಾಕ್ತಾರೆ. ಹಾಗೆ ಸುಮಲತಾ ಮೇಡಮ್ ಅವರ ಎಲೆಕ್ಷನ್ ಬಗ್ಗೆಯೂ ಕೂಡ ಕೇಳ್ತಾರೆ. ಹೆಂಗೆ ನೀವು ಯಾವ ರೀತಿ ಏನಾದ್ರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂದರೆ ಅದೆಲ್ಲ ಮುಂದೆ ಹೇಳ್ತೀನಿ ಅಂದ್ಬಿಟ್ಟು ಅಷ್ಟಷ್ಟಕ್ಕೇ ನಮ್ಮ dboss ಅವರು ಮುಗಿಸ್ಬಿಟ್ಟು ಹೊರಡ್ತಾ ಇರ್ತಾರೆ. ಆದರೆ ಸ್ವಾಮಿ, ಇದೇನೇ ತುಂಬ ಜನಕ್ಕೆ ಏನಪ್ಪ ಅಂತಂದರೆ, dboss ಅವರು ತುಂಬ ಜಾಗ್ರತೆಗೊಂಡ್ಬಿಟ್ರಲ್ಲ, ಏನು ಮಾತಾಡ್ದೇನೆ ಅಂತ. dboss ಅವರು ಸುಮ್ಮನೆ ಏನಿಲ್ಲ ಬಿಡ್ರ ನಿಮ್ಮ ಮೈನ್ ತಗಡು ಅಂತ ಏನಾರು ಅಂದರೆ ಅದು ದೊಡ್ಡ ಮಟ್ಟದ ಸುದ್ದಿ ಆಗುತ್ತೆ. ಇನ್ನೊಂದು ಅಯ್ಯೋ ಅವಳಂಗೆ ಇವಳಂಗೆ ಅಂದರೆ ಅದು ಇನ್ನೊಂದು ಮಟ್ಟಿಗಿನ ಕಾಂಟ್ರವರ್ಸಿ ಆಗುತ್ತೆ. dboss ಅವರು ಒಂದು ಕಡೆ ಎಲ್ಲೋ ಇವಾಗ ಸ್ವಲ್ಪ ಜಾಗ್ರತೆಯಿಂದ ಮಾತಾಡ್ತಾ ಇದ್ದಾರೆ, ಜಾಗ್ರತೆಯನ್ನು ವಹಿಸ್ತಾ ಇದ್ದಾರೆ ಮಾತುಗಳ ಕಡೆ ಅನ್ನೋದು ನನಗೆ ಇಲ್ಲಿ ಅನಿಸಿದ್ದು, ತುಂಬ ಜನಕ್ಕೂ ಅದೇ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಟ್ರೋಲ್ಗಳು ನಡೆದವು. ಎಸ್, ಇದು ಇವತ್ತಿನ ಸುದ್ದಿ. ನಿಮಗೇನು ಅನಿಸ್ತಾ ಇದೆ ಕಮೆಂಟ್.